ನಮಸ್ಕಾರ ಸರ್.
ನಮಸ್ಕಾರ.
ನೋಡ್ರಪ್ಪ, ಸರ್ಕಾರದಿಂದ ಒಂದು ಕಾನೂನು ಜಾರಿ ಐತಿ, ಎಲ್ಲಾರು ಆಧಾರ್ ಕಾರ್ಡ್ ಮಾಡಿಸ್ಬೇಕಂತ. ಅದಕ್ಕ ನಾ ಬಂದೇನ್ರಿ. ಒಬ್ಬರೊಬ್ಬರ ಹೆಸರು ಹೇಳ್ಬೇಕ್ ನೋಡ್ರಿ ಈಗ. ನಿನ್ ಹೆಸರು ಹೇಳಪ್ಪ.
ನಂದು.
ಹಾ ಅಪ್ಪ, ನಿಂದ ಹೆಸರು ಹೇಳು.
ನಂದು.
ಏ ಬೋಸಡಿಕೆ, ನಿಂದ ಹೆಸರು ಹೇಳಪ್ಪ, ನಿಂದ ಹೆಸರು ಹೇಳು.
ನಂದ ಹೆಸರೇ ನಂದು.
ಎಂತ ಹೆಸರಪ್ಪ ನಿಂದು? ಅಲ್ಲ ಬಿಡು. ಮತ್ತೆ ನಿನ್ನ ಹೆಸರು ಹೇಳಪ್ಪ.
ಎದಕ್ಕ?
ಶಂಟ ಹರಿಯಾಕ ನಿನ್ನ ಅವನ್ ಈಗ ಅಂದಿನಿಲ್ಲ, ನಿನ್ನ ಅವನ್ ನಿನಗ ಆಧಾರ್ ಕಾರ್ಡ್ ಮಾಡ್ಸಕ್ ಬಂದೇನಿ, ನಿನ್ ಹೆಸರು ಹೇಳು.
ಎದಕ್ಕ?
ನಿನ್ನ ಅವನ ಎದಕ್ಕಂದ್ರೆ ಏನ್ ಹೇಳಿ? ಓ, ನಿನ್ ಹೆಸರು ಹೇಳು ಮೊದ್ಲು, ಹೆಸರು ಹೇಳು ಅಪ್ಪ, ನಿನ್ ಹೆಸರು ಹೇಳು.
ನಂದ್ ಹೆಸರೇ ಎದಕ್ ಹೋಗೋಣ?
ನಿನ್ ಹೆಸರೇ ಎದಕ್ಕ?
ಹಾ.
ಎಂತ ಎಂತ ಗಂಡು ಬಿದ್ದಾರಪ್ಪ ನಮ್ ದೇಶನ್ಯಾಗ. ಹ, ಇರ್ಲಿ. ಮತ್ತೆ ಸಾವುಕಾರ, ನಿನ್ ಹೆಸರು ಹೇಳಪ್ಪ, ನಿನ್ ಹೆಸರು ಹೇಳು.
ಏನು?
ನಿನ್ ಹೆಸರು ಹೇಳಿ ಮಂಗ್ಯಾನ ಮಗನೇ, ನಿನ್ ಹೆಸರು ಹೇಳು.
ಏನು?
ಸಿಟ್ಟು ತರ್ಸ್ಬೇಡ ನಿನ್ನ ಅವನ, ಸಿಟ್ಟು ತರ್ಸ್ಬೇಡ. ನಿನ್ ಹೆಸರು ಹೇಳು ಮೊದಲು, ಹೆಸರು ಹೇಳು.
ಏನು?
ನಿನ್ ಹೆಸರೇ ಏನು?
ಹ.
ಏನೇನ್ ಹೆಸರು ಇಟ್ಕೊಂಡಾರ ಹ್ಮ್, ಇರ್ಲಾಕ್ ಬಿಡು. ನೀವೇನ್ ಅಣ್ಣ ತಮ್ಮರು ಏನ್ ಬ್ಯಾರೆ ಮನೆ ತರ್ತೀರಿ ನೀವು?
ನಾವು ಮೂವರು ಅಣ್ಣ ತಮ್ಮರು.
ಅಣ್ಣ ತಮ್ಮರು ಅಂದ್ರೆ ನಿಮ್ ತಂದೆ ಹೆಸರು ಹೇಳ್ಬೇಕು ನೋಡಿ ಈಗ.
ಹ್ಮ್. ಹಾ.
ಚಂದ ಹೇಳ್ರಿ, ತಂದೆ ಹೆಸರು ಚಂದ ಹೇಳ್ಬೇಕು. ಹ್ಮ್. ನೀ ಮುಂದಪ್ಪ. ಹಾ, ನೀ ಮುಂದ. ಸೀದಾ ಸೀದಾ ನಿಮ್ ತಂದೆ ಹೆಸರು ಹೇಳ್ಬೇಕು ನೋಡು. ನಿಮ್ ತಂದೆ ಹೆಸರು ಹೇಳು.
ಯಾಕ್ ಬೇಕು?
ಯಾಕ್ ಬೇಕು? ನಿಮ್ಮ ಅವನ ಈಗ ಅಂದಿನಿಲ್ಲಿ ಆಧಾರ್ ಕಾರ್ಡ್ ನಿಮ್ ಹೆಸರು ಬರ್ಬೇಕು, ನಿಮ್ ತಂದೆ ಹೆಸರು ಬರ್ಬೇಕು, ಹೇಳು.
ಯಾಕ್ ಬೇಕು?
ಯಾಕ್ ಬೇಕು? ಹೆಂಗ್ ಹುಟ್ಟಿರ್ಲಿ ನಿಮ್ಮ ಅವನ, ನಿಮ್ ತಂದೆ ಹೆಸರು ಗೊತ್ತಿಲ್ಲ ಅಂದ್ರೆ ನಾ ಏನ್ ಹೇಳಿ ಈಗ? ಏ ನೀ ಹೇಳಪ್ಪ, ನೀ ಬಾ. ನಿಮ್ ತಂದೆ ಹೆಸರು ಹೇಳು. ಯಾಕ್ ಬೇಕು? ನಿಮ್ ತಂದೆ ಹೆಸರು
ಯಾಕ್ ಬೇಕು?
ಯಾಕ್ ಬೇಕು?
ನೀವ್ ಯಾಕ್ ಬೇಕು?
ಶಂಟ ಇಂಟಲ್ಲಿ ಆಯ್ತು ನಿಮ್ಮ ಅವನ. ಯಾಕ್ ಬೇಕಂದ್ರೆ ಏನ್ ಹೇಳ್ಬೇಕು?
ನಿನಗ್ ಯಾಕ್ ಬೇಕು?
ಅದು ಬಿಡು, ಇಲ್ಲ ಬನ್ನಿ. ಸೀದಾ ಸೀದಾ ಹೇಳ್ಬೇಕು, ಉಲ್ಟಾ ಪುಲ್ಟಾ ಹೇಳಂಗಿಲ್ಲ. ನಿಮ್ ತಾಯಿ ಸರಿ ಅನ್ನದ
ನಮ್ಗೇನ್ ಗೊತ್ತು?
ಕಲ್ಗಿಲ್ ಎತ್ತಲ ಏನು ನಿನ್ನ ಅವನ? ನಿನ್ ತಾಯಿ ಹೆಸರು ಗೊತ್ತಿಲ್ಲ?
ಗೊತ್ತಿಲ್ಲ.
ನೀ ಬಾ, ನೀ ಹೋಗ್ರಿ. ಸೀದಾ ಸೀದಾ ಹೇಳು, ನಿಮ್ ತಾಯಿ ಹೆಸರು ಏನದ?
ನಮಗೇನ್ ಗೊತ್ತು?
ನಿನಗ ಗೊತ್ತಿಲ್ಲ ಅಂದ್ರೆ ಭೋಸಡಿ ಮಗನೇ ಬೇರೆದವ್ರ ಗೊತ್ತಿರ್ತಾನು ಏನು?
ಏ, ನೀ ಬೈಬೇಡ ನೋಡು. ಬೈಬೇಡ.
ಅದಕ್ಕೆ ಸೀದಾ ಹೇಳ್ರೋ ನಿಮ್ಮ.
ನೀ ಬೈಬೇಡ.
ಹಾ, ಭಯಪಡಲ್ಲ. ನಿಮ್ ತಾಯಿ ಹೆಸರಿಂದ?
ನನಗೇನ್ ಗೊತ್ತು?
ಯಾವ್ದಾತ್ರೆ ಬಂದಪ್ಪ. ಹಾ, ಇರ್ಬರ್ರಿ. ನಿಮ್ ತಾಯಿ ಹತ್ರ ಹೇಳ್ಬ್ಯಾಡ್ರಿ. ನಿಮ್ ಮೊಬೈಲ್ ನಂಬರ್ ಗೊತ್ತದಲ್ಲ ನಿಮಗ?
ಹ್ಮ್, ಗೊತ್ತದ.
ಹಾ, ಹೇಳ್ರಿ, ಮೊಬೈಲ್ ನಂಬರ್ ಹೇಳ್ರಿ.
ಒಂಬತ್ತು ಏಳು ಎರಡ್ ಸೊನ್ನೆ. ನಿನ್ ಬಾಯ್ದಾಗ.
ಏನ?
ನಿನ್ ಬಾಯ್ದಾಗ.
ವಾಹ್, ಎಂತ ಎಂತ ಗಂಡು ಬಿದ್ದರಪ್ಪ. ಈ ಊರ್ ಹೆಸರು ಬಿ ಗೊತ್ತಿಲ್ಲ ಯಾರು. ಏ ಅಣ್ಣ, ಇಲ್ ಬಾ. ಆ, ಈ ಊರ್ ಹೆಸರು ಎಂತ? ಊರ ಹೆಸರು ಬಿಟ್ ಬಂದ್ ಹೇಳಿರಿ. ಬಿಡ್ ಬಂದ ಹೇಳಿ. ಆ, ಇದು ಊರೇ ವಿಚಿತ್ರ ಅದ, ಹೋಗ್ಬಿಡ್ತಾನ. ನಾವು ಒಂದ್ ಸರ್ಕಾರಿ ಇಲ್ಲ ಏನು.